ಚಿಕ್ಕೋಡಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಆಡಳಿತ ಹಾಗೂ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಕುರಿತು ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆ. ಇವತ್ತು ಭಾರತೀಯ ಜನತಾ ಪಕ್ಷ ಚಿಕ್ಕೋಡಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಸತೀಶ್ ಅಪ್ಪಾಜಿಗೋಳ ಇವರ ನೇತೃತ್ವದಲ್ಲಿ ಕರ್ನಾಟಕದ ಜನತೆಗೆ ಬೆಲೆ ಏರಿಕೆಯ ಬರೆ ನೀಡಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಲೋಕಸಭೆ ಚುನಾವಣೆಯಲ್ಲಿ ಕನ್ನಡಿಗರು ಬಿಜೆಪಿಗೆ ಮತ ಹಾಕಿದ್ದಕ್ಕೆ ಸೇಡು ತೀರಿಸಿಕೊಳ್ಳಲು ಹೊರಟಿದೆ ಈ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಅದಲ್ಲದೆ ಪೆಟ್ರೋಲ್ ಡೀಸೆಲ್ ಮೇಲಿನ ತೆರಿಗೆ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿರುವ ಸಿಎಂ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ 3 ರೂಪಾಯಿ ಮತ್ತು ಡೀಸೆಲ್ ಬೆಲೆ 3.5 ರೂಪಾಯಿ ಹೆಚ್ಚಳ ಮಾಡಿ ಸಾರ್ವಜನಿಕರ ಜೇಬಿಗೆ ಕತ್ತರಿ ಹಾಕಿದೆ ಎಂದು ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ರಾಜೇಶ್ ನೇರಲಿ, ಮಹೇಶ್ ಬಾತೆ, ಅಭಯ್ ಮಾನವಿ, ಸಂಜಯ್ ಕವಟಗಿಮಠ ಮತ್ತಷ್ಟು ಬಿಜೆಪಿ ಕಾರ್ಯಕರ್ತರು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಟಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಬಸವರಾಜ್ ಹುಂದ್ರಿ, ಪ್ರಧಾನ ಕಾರ್ಯದರ್ಶಿಗಳಾದ ಸದಾನಂದ ಹಳಿಂಗಳೆ, ಶಿವಾನಂದ ನವೀನಾಳೆ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ, ಶ್ರೀ ಜಿಲ್ಲಾ ವಕ್ತಾರ ಗೋಪಾಲ ಚನಗೌಡರ, ಮಾಧ್ಯಮ ಸಹ ಪ್ರಮುಖರಾದ ಕೈಲಾಸ್ ಮಾಳಗೆ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಾಜು ಹರಗಣ್ಣವರ, ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷರು, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರು ಸಂಜು ಕವಟಗಿಮಠ ಹಾಗೂ ಪವನ್ ಮಹಾಜನ, ಜಯವಂತ ಭಾಟಲೆ, ರಾವಸಾಹೇಬ ಕವತೆ, ಸುರೇಶ್ ಬೆಲ್ಲದ ಹಾಗೂ ಪಕ್ಷದ ಕಾರ್ಯಕರ್ತರ ಹಾಗೂ ಎಲ್ಲ ಬಿಜೆಪಿ ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಈ ಪ್ರತಿಭಟನೆ ಕಾರ್ಯ ನಡೆಯಿತು.
ವಸ್ತುಗಳು, ತರಕಾರಿ ಆಗಲಿ, ಪ್ರತಿಯೊಂದು ವಸ್ತುದು ಬೆಲೆ ಈ ಒಂದು ಅವರು ತಗೊಂಡಿದ್ದ ನಿರ್ಣಯದಿಂದ ಹೆಚ್ಚಾಗ್ತದೆ. ಅದ್ರ ಜೊತೆಗೆ ದಿನ ಎದ್ದು ಒಂದು ಹೊಸ ಭ್ರಷ್ಟಾಚಾರನೂ ಅವ್ರದ್ದು ಹೊರಗೆ ಬರ್ತಾ ಇದೆ. ಮೊನ್ನೆ ಪರಿಶಿಷ್ಟ ಪಂಗಡದ ಒಂದು ವಾಲ್ಮೀಕಿ ನಿಗಮದ್ದು 1187 ಕೋಟಿ ಎಲ್ಲಿ ತಗೊಂಡ್ರಂದ್ರೆ ಬಾರ್ದಿಂದ ಇದ್ ಮಾಡ್ಕೊಂಡ್ರು. ಅಂದ್ರೆ ಈ ತರ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ಗ್ಯಾರಂಟಿ ಕೊಡ್ತಾ ಇದ್ದೀವಿ, ನಿಮ್ ಬದುಕನ್ನ ಸುಧಾರಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅವ್ರ ಕಿಶೆಯಿಂದಾನೇ, ಅವ್ರ ಗಂಡನ ಕಿಶೆಯಿಂದ ದುಡ್ಡು ತಗೊಂಡು ಅವ್ರ ಹೆಂಡತಿ ಕೊಡೋದು, ಬಸ್ ಫ್ರೀ ಅಂತ ಹೇಳೋದು. ಆದ್ರೆ ಈ ತರ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೆಚ್ಚು ಮಾಡಿ ಸುಮಾರು 3.5ರಿಂದ 4,000 ಕೋಟಿ ಅವ್ರಿಗೇನ್ ಬರ್ತದೆ ಅದೇ ಶಕ್ತಿ ಯೋಜನೆ ಕಡೆ ತಿರುಗಿಸೋದು. ಅಂದ್ರೆ ನಮ್ ಕಿಶೆಯಿಂದಾನೇ ದುಡ್ಡು ತಗೊಂಡು ನಮ್ಮವ್ರಿಗೆ ಕೊಡೋದು, ಇದು ಗ್ಯಾರಂಟಿ ಇವ್ರದ್ದು. ಇವರು ಬಹುಶಃ ಸರ್ಕಾರ ನಡೆಸಲಿಕ್ಕೆ ಇವ್ರ ಕೈಯಿಂದ ಆಗ್ತಾ ಇಲ್ಲ. ಇವ್ರು
ಅನ್ನುವಂತ ಮಾತನ್ನ ನಾವಿಲ್ಲಿ ಹೇಳ್ಬೇಕಾಗ್ತದೆ. ಗ್ಯಾರಂಟಿ ಕೊಡ್ಲಿಕ್ಕೆ ಬೇರೆ ಕಡೆಯಿಂದ ದುಡ್ಡನ್ನ ತಗುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡೋದಕ್ಕೆ ಅನ್ನುವಂತ ಮಾತನ್ನ ಸಹಿತ ನಾವಿಲ್ಲಿ ಹೇಳಬೇಕಾಗ್ತದೆ. ಇಲ್ಲಿ ಇದ್ದಂತ ಎಲ್ಲ ಮೋಟಾರ್ ಸೈಕಲ್ ಅಂತ ಈ ಹಾರ್ನ್ ಹೊಡೆಯುವಂತ ಏನ್ ಜನ ಇದ್ದಾರೆ, ಇಂಥವ್ರಿಂದ ದೇಶ ಹಾಳಾಗದೈತಿ ಅನ್ನುವಂತ ಮಾತನ್ನ ಸಹಿತ ಹೇಳ್ಬೇಕಾಗ್ತದೆ. ನಿಮ್ಮ ಸಲುವಾಗಿ ನಾವು ಹೋರಾಟ ಮಾಡೋದೇವಿ ಹೊರತಾಗಿ ಒಂದು ತಾಸು ನಿಲ್ಲೋದಕ್ಕೆ ನಿಮಗೆ ಏನಾಗ್ತೈತಿ ಅಂತ ಕೇಳ್ತೀವಿ. ಒಂದು ದಿವಸಕ್ಕೆ 3 ರೂಪಾಯಿ ನಿಮಗೆ ಹೋದ್ರ ಒಂದು ವರ್ಷಕ್ಕೆ ಎಷ್ಟು ಹೋಗ್ತದೆ ಅನ್ನುವಂತ ವಿಚಾರವನ್ನ ನೀವು ಮಾಡ್ಕೋಬೇಕಾಗ್ತದ. ದಯವಿಟ್ಟು ಅಂತವ್ ಯಾರು ಪಬ್ಲಿಕ್ ಮಾಡಬಾರ್ದು. ಹಾರ್ನ್ ಹೊಡೆದ್ರೆ ಏನು ನಾವು ಗಪ್ಕೊಂಡವ್ರು ಹೋಗ್ತಿರ್ತೀರಿ? ನೀವು ಎಷ್ಟು ಹಾರ್ನ್ ಹೊಡಿತೀರಲ್ಲ ಅಷ್ಟು ಟೈಮ್ ಹೆಚ್ಚು ತಗೋತೀವಿ ಅಂತ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನಾವು ಪ್ರಾಮಾಣಿಕವಾಗಿ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ವಿಷಯ ಮುಟ್ಟಬೇಕನ್ನುವಂಥದ್ದು, ಅವರು ನಿನ್ನೆ ಮಾಡಿದಂಥ 3 ರೂಪಾಯಿ ಮತ್ತು 3.5 ರೂಪಾಯಿನ ಅದನ್ನ ಹಿಂದೆ ತಗೋಬೇಕನ್ನುವಂಥ ವಿನಂತಿಯನ್ನು ಅವ್ರಿಗೆ ಮಾಡ್ಕೊಂಡಿದ್ದೀವಿ. ಹೊರತಾಗಿ ನಾವು ವಿರೋಧಿ ಅಲ್ಲ. ನಾವು ಧರಣಿ ಕೂತು ಆ ಅಮೌಂಟ್ ಅನ್ನು ಹಿಂದೆ ತಗುವಂತ ಕೆಲಸವನ್ನು ಮಾಡೋದು. ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಸಹಕಾರ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದವರು ಮಾಡಿದಂತ 3 ರೂಪಾಯಿ ಮತ್ತು 3.5 ರೂಪಾಯಿಯನ್ನ ಒಂದು ವಾರದಲ್ಲಿ ಹಿಂದೆ ತಗೊಳ್ಳಿಲ್ಲ, ಮುಂದಿನ ಹೋರಾಟವನ್ನು ಸಹಿತ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಪ್ರಾಮಾಣಿಕವಾಗಿ ಇಲ್ಲಿ ಹೇಳಬಯಸ್ತಾ ಇದ್ದೀನಿ. ಇದರ ಜೊತೆಗೆ ಎಲ್ಲ ಪಾಲಕರಲ್ಲಿ ಒಂದು ವಿನಂತಿಯನ್ನು ಹೇಳ್ತೀನಿ. ಏನು ನಡೆದಂತ ನಿನ್ನೆ CET ಇರ್ಬೋದು, NEET ಇರ್ಬೋದು, ಇಲ್ಲಿ ಸಹಿತ ಮಕ್ಕಳ ಶಿಕ್ಷಣದಲ್ಲಿ 10ರಿಂದ 15% ಫೀಯನ್ನು ಜಾಸ್ತಿ ಮಾಡಿದ್ದಾರೆ. ಹಂತ ಹಂತವಾಗಿ ಒಂದೊಂದು ಒಂದೊಂದು ಮಾಡ್ಕೊತ ಹೊಂಟಿದ್ದಾರೆ. ಇದು ನಮ್ಗೆಲ್ಲರ ಮೇಲೆ ಹೊರೆ ಬರ್ತದ ಅನ್ನುವಂಥ ಮಾತನ್ನು ಸಹಿತ ಇಲ್ಲಿ ಪ್ರಾಮಾಣಿಕವಾಗಿ ಹೇಳಿ, ಎಲ್ಲರೂ ಸಹಿತ ಇದಕ್ಕೆ ಸಹಕಾರ ಕೊಡ್ಬೇಕನ್ನುವಂಥ ಮಾತನ್ನು ಹೇಳಿ ನಾನು ಮಾತು ವಿರಾಮ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ.
1 लाख रुपये त्यांनी गॅरंटी दिली होती की आमचं सरकार आलं तर महिलांना 1-1 लाख रुपये देतो, महिन्याला एक खटाखट एक 8,000 पैसे तुमच्या अकाउंटवर जमा होणार. आता खटाखट कुठलं खटाखट? खटाखट पेट्रोल दर वाढले, आता भाजीचे दर वाढणार, बसचे दर वाढणार, कपड्यांचे दर वाढणार, सगळ्यांचे दर खटाखट वाढणार आहेत. याचा विचार आम्ही सर्वांनी केला पाहिजे. सरकार आपल्याला या ठिकाणी आपले सरकार केंद्रात यावं म्हणून ज्या पद्धतीने त्यांनी घोषणा केल्या त्या घोषणाचा कोणतंही ते आता हे करू शकणार नाही आहेत. राहुल गांधी सुद्धा काही करू शकणार नाहीये. या लोकांनी फक्त लांगुल चालन करण्याचं फक्त त्यांचं कार्य आहे आणि या कार्याचा विरोध करणं हे आपलं कर्तव्य आहे. आजपर्यंत भारतीय जनता पार्टी अशा प्रतिघटना करतच रस्त्यावर आलेला आहे. आता सुद्धा तीच वेळ आली आहे. केंद्रामध्ये नरेंद्र मोदींचं सरकार आल्यानंतर या कर्नाटकाची अवस्था अशी झाली आहे, ना घर का ना घाट का, ही अवस्था सिद्धरामय्यांची झालेली आहे. आणि म्हणूनच त्यांनी पेट्रोल आणि डिझेलचे दर वाढवलेत. इथून पुढे सगळ्याचे दर, शेतीचा सातबाऱ्याचे दर वाढले, खरेदी खर्च वाढला, शेतीचे खरेदी खर्च वाढले, सगळे बाकीचे खर्च वाढत चाललेत आणि याचा भ्रष्टाचार फार वाढलेला आहे. तर यासाठी असं आपल्याला प्रत्येक गावागावामध्ये आपल्याला रस्त्यावर येण्याची वेळ येणार आहे. आणि एक ही गॅरंटी आहे की मोदी सरकारने केलेलं काम आणि सिद्धरामय्या सरकारने केलेलं काम याच्यातला जो फरक आहे हा प्रत्येकाने जाणून घेतला पाहिजे. आणि इथून पुढे येत्या वर्षभर आपल्याला सगळ्या भारतीय जनता पार्टीच्या कार्यकर्त्यांना रस्त्यावर येण्याची गरज आहे आणि याची सुरुवात आतापासून सुरू झालेली आहे. हे 3 रुपयाचे दर वाढवलेत, इकडे वाढले, सगळीकडे बघा, जिथं जिथं भाजप सरकार आहे त्या ठिकाणी कुठे पेट्रोल आणि डिझेलचे दर वाढलेले आहेत, पण जिथे जिथं काँग्रेस सरकार आहे त्या ठिकाणी डिझेल आणि पेट्रोलचे दर वाढलेले आहेत. तर याचा मी एक भारतीय जनता पार्टीचा कार्यकर्त्याचा निषेध करतो आणि सिद्धरामय्यानं आपल्याला केंद्र सरकार चालवणं जमत नाही म्हणून त्यांनी राजीनामा द्यावा अशी जाहीर मागणी करतो आणि थांबतो. धन्यवाद.
बोलो भारत माता की, बोलो भारत माता की.